ಹೇಗಿದ್ದೀರಾ ಎಲ್ಲರೂ? ನನ್ನ ಹೆಸರು ಹರಿ ಮತ್ತು ನಾನು ನಿಮ್ಮನ್ನು ನಮ್ಮ ಫಸ್ಟ್ ಲೆಸನ್ ಪ್ರಾಜೆಕ್ಟ್ ಫ್ಲೋಪ್ ಚಾನೆಲ್ಗೆ ಸ್ವಾಗತಿಸುತ್ತೇನೆ. ಇಲ್ಲಿ ನೀವು ಹೊಸದಾಗಿ ಏನಾದರೂ ಕಲಿಯಬಹುದು. ಇಂದು ನಾವು ಬೆಳವಣಿಗೆಯನ್ನು ಸಾಧಿಸಲು ಮತ್ತು ಸ್ಪರ್ಧೆಯಲ್ಲಿ ಮುಂಚಿತವಾಗಿರಲು ಬಯಸುವ ಯಾರಿಗಾದರೂ ಅತ್ಯಂತ ಮುಖ್ಯವಾದ ಮ್ಯಾನೇಜ್ಡ್ ಇನ್ನೋವೇಷನ್ ಬಗ್ಗೆ ಆಳವಾಗಿ ತಿಳಿಯಲಿದ್ದೇವೆ. ಹಾಗಾದರೆ ಊಹಿಸಿ ನೋಡಿರಿ, ನಾವು ಕೇವಲ 3 ನಿಮಿಷಗಳಲ್ಲಿ ಅವಶ್ಯಕ ಅಂಶಗಳನ್ನು ಕವರ್ ಮಾಡಲಿದ್ದೇವೆ. ಹಾಗಾದರೆ ನಿಮ್ಮ ಕಾಫಿ ಹಿಡಿಯಿರಿ, ಆರಾಮವಾಗಿ ಕುಳಿತುಕೊಳ್ಳಿ, ಶುರು ಮಾಡೋಣ. ಹೌದು, ಮ್ಯಾನೇಜ್ಡ್ ಇನ್ನೋವೇಷನ್ ಅಂದರೆ ಏನು? ಸರಳವಾಗಿ ಹೇಳುವುದಾದರೆ, ಇದು ನವೀನತೆಯನ್ನು ಉತ್ತೇಜಿಸುವ ಒಂದು ರಚನಾತ್ಮಕ ವಿಧಾನ. ಅದು ನಿಮ್ಮ ಸಂಸ್ಥೆಯ ಗುರಿಗಳೊಂದಿಗೆ ಸಂಪೂರ್ಣವಾಗಿ ಹೊಂದಿಕೊಳ್ಳುತ್ತದೆ ಎಂಬುದನ್ನು ಖಚಿತಪಡಿಸುತ್ತದೆ. ಇದು ಯೋಚನೆಗಳನ್ನು ಎಸೆದು ಯಾವುದು ಅಂಟಿಕೊಳ್ಳುತ್ತದೋ ನೋಡೋದು ಮಾತ್ರವಲ್ಲ. ಇದು ತಂತ್ರ, ಪ್ರಕ್ರಿಯೆ ಮತ್ತು ಫಲಿತಾಂಶಗಳ ಬಗ್ಗೆ. ಮ್ಯಾನೇಜ್ಡ್ ಇನ್ನೋವೇಷನ್ ಅನ್ನು ಜಾರಿಗೆ ತಂದರೆ ನೀವು ಹೆಚ್ಚು ಪರಿಣಾಮಕಾರಿತ್ವ, ಸಂತೋಷದ ಗ್ರಾಹಕರು ಮತ್ತು ಸ್ಪರ್ಧಾತ್ಮಕತೆಯಲ್ಲಿ ಭಾರೀ ಹೆಚ್ಚಳವನ್ನು ಕಾಣಬಹುದು. ಈಗ ನಾವೀಗ ನವೀನತಾ ಪ್ರಕ್ರಿಯೆಯನ್ನು ಮೂರು ಮುಖ್ಯ ಹಂತಗಳಾಗಿ ವಿಭಜಿಸೋಣ. ಮೊದಲು ನಾವು ಐಡಿಯೇಷನ್ ಹಂತವನ್ನು ಹೊಂದಿದ್ದೇವೆ. ಇಲ್ಲಿ ನಾವು ಅದ್ಭುತವಾದ ಆಲೋಚನೆಗಳನ್ನು ಸೃಷ್ಟಿಸಿ ಅನ್ವೇಷಿಸುತ್ತೇವೆ. ನಂತರ ನಾವು ಡೆವಲಪ್ಮೆಂಟ್ ಹಂತಕ್ಕೆ ಸಾಗುತ್ತೇವೆ. ಇಲ್ಲಿ ನಾವು ಮಾದರಿಗಳನ್ನು ನಿರ್ಮಿಸಿ ಪರೀಕ್ಷಿಸುತ್ತೇವೆ. ಕೊನೆಯಲ್ಲಿ ಕಮರ್ಷಿಯಲೈಸೇಷನ್ ಹಂತ ಬರುತ್ತದೆ. ಇಲ್ಲಿ ನಾವು ನಮ್ಮ ನವೀನತೆಯನ್ನು ಪ್ರಾರಂಭಿಸಿ ವಿಸ್ತರಿಸುತ್ತೇವೆ. ಪ್ರತಿ ಹಂತವೂ ಅತ್ಯಂತ ಮಹತ್ವದ್ದಾಗಿದೆ ಮತ್ತು ಒಂದು ರಚನಾತ್ಮಕ ಪ್ರಕ್ರಿಯೆ ಇದನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಒಂದು ಬಲವಾದ ತಂತ್ರವೇ ಯಶಸ್ವಿ ನವೀನತಾ ಪ್ರಯತ್ನದ ಹಿರಿದುಂಬು. ನಿಮ್ಮ ನವೀನತೆಯನ್ನು ನಿಮ್ಮ ವ್ಯವಹಾರ ಗುರಿಗಳೊಂದಿಗೆ ಹೊಂದಾಣಿಕೆ ಮಾಡುವುದು ಮುಖ್ಯ. ಇದರಲ್ಲಿ ಗ್ರಾಹಕರ ಅಗತ್ಯಗಳು ಮತ್ತು ಪ್ರವೃತ್ತಿಗಳನ್ನು ಅರ್ಥಮಾಡಿಕೊಳ್ಳಲು ಸಂಪೂರ್ಣ ಮಾರುಕಟ್ಟೆ ವಿಶ್ಲೇಷಣೆಯೂ ಸೇರಿದೆ. ಆಲೋಚನೆಗಳನ್ನು ನಿಜವಾದ ಮೌಲ್ಯಕ್ಕೆ ಪರಿವರ್ತಿಸಲು ಪರಿಣಾಮಕಾರಿ ಐಡಿಯೇಷನ್ ತಂತ್ರಗಳು, ಉದಾಹರಣೆಗೆ ಬ್ರೇನ್ಸ್ಟಾರ್ಮಿಂಗ್ ಮತ್ತು ಡಿಸೈನ್ ಥಿಂಕಿಂಗ್ನಿಂದ ಪ್ರಾರಂಭವಾಗುತ್ತದೆ. ನಂತರ ನೀವು ಆ ಆಲೋಚನೆಗಳನ್ನು ಸಾಧ್ಯತೆ, ವ್ಯವಹಾರಿಕತೆ ಮತ್ತು ಆಕರ್ಷಕತೆ ಆಧಾರಿತವಾಗಿ ಮೌಲ್ಯಮಾಪನ ಮಾಡಬೇಕು. ತ್ವರಿತ ಮಾರುಕಟ್ಟೆ ಮಾನ್ಯತೆ ಮತ್ತು ನಿರಂತರ ಪುನರಾವೃತ್ತಿಗಾಗಿ ಕನಿಷ್ಠ ವ್ಯವಹಾರಯೋಗ್ಯ ಉತ್ಪನ್ನ ಮಫ್ ಶಕ್ತಿಯನ್ನು ನೆನಪಿಡಿ. ಇವೆಲ್ಲವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸ್ಟೇಜ್ಗೇಟ್ ಮತ್ತು ಅಜೈಲ್ ಹೋಲುವಂತಹ ಫ್ರೇಮ್ವರ್ಕ್ಗಳನ್ನು ಬಳಸಿ. ಮತ್ತು ಮರೆಯಬೇಡಿ, ಪ್ರಗತಿಯನ್ನು ಟ್ರ್ಯಾಕ್ ಮಾಡಲು ಮತ್ತು ಯಶಸ್ಸನ್ನು ಅಳೆಯಲು ನಿಮಗೆ ಮೆಟ್ರಿಕ್ಸ್ ಅಗತ್ಯವಿದೆ. ಏನು ಅಳೆಯಲಾಗುತ್ತದೋ ಅದನ್ನೇ ನಿರ್ವಹಿಸಬಹುದು. ಸರಿ, ಈಗ ಮುಖ್ಯ ಅಂಶಗಳೊಂದಿಗೆ ತ್ವರಿತವಾಗಿ ಸಮಾಪನ ಮಾಡೋಣ. ಮೊದಲು, ನವೀನತೆ ಒಂದು ರಚನಾತ್ಮಕ ಪ್ರಕ್ರಿಯೆ, ಅದು ಯಾದೃಚ್ಛಿಕ ಘಟನೆ ಅಲ್ಲ ಎಂಬುದನ್ನು ನೆನಪಿಡಿ. ಎರಡನೆಯದಾಗಿ, ನಿಮ್ಮ ಪ್ರಯತ್ನಗಳನ್ನು ಗುರಿಗಳೊಂದಿಗೆ ಹೊಂದಾಣಿಕೆ ಮಾಡಲು ದೃಢವಾದ ತಂತ್ರಜ್ಞಾನ ಅತ್ಯಂತ ಮುಖ್ಯ. ಮತ್ತು ಕೊನೆಗೆ, ಅಂತಿಮ ಗುರಿ ಎಂದರೆ ನಿಮ್ಮ ಗ್ರಾಹಕರಿಗೂ ನಿಮ್ಮ ಸಂಸ್ಥೆಗೆ ಸಹ ನಿಜವಾದ ಮೌಲ್ಯವನ್ನು ಸೃಷ್ಟಿಸುವುದು. ಹೀಗಾಗಿ ಇದು ನಿಮ್ಮ ನಿರ್ವಹಿತ ನವೀನತೆಗೆ ತ್ವರಿತ ಮಾರ್ಗದರ್ಶಿ. ನಿಮಗೆ ಇದು ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನೀವು ಇನ್ನಷ್ಟು ತಿಳಿಯಲು ಇಚ್ಛಿಸಿದರೆ ಕೆಳಗಿನ ವಿವರಣೆಯಲ್ಲಿರುವ ಲಿಂಕ್ಗಳನ್ನು ಪರಿಶೀಲಿಸಿ ಮತ್ತು ಇನ್ನಷ್ಟು ಅದ್ಭುತ ವಿಷಯಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.